ಯಾಕಂದರೆ ಬೇರೆ ಕಡೆಗಳಲ್ಲಿ ನಾನು ಕೂಡ ನೋಡಿದ್ದೀನಿ, ಇಲ್ಲಿಗೆ ಯಾಕೆ ಬಂದು ಬಂದ್ರಿ ಅಂತ ನಾನು ಕೇಳಿದೆ. ಅದರಲ್ಲಿ ಅವ್ರು ಹೇಳಿದ್ರು, ಅವ್ರು ನಾವು ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ.
ಅಂತ ನಾನು ಹೇಳಬಾರ್ದು, ಕೇಳಲಿಕ್ಕೆ ಇಷ್ಟಪಡ್ತೀನಿ ಹೊರತು ಹೇಳಲಿಕ್ಕೆ ಇಷ್ಟಪಡಲ್ಲ.
ಮತ್ತು ಅವರನ್ನು ನೀವು ಹೇಗೆ ಟ್ರೀಟ್ ಮಾಡ್ತೀರಾ? ಬೆಂಗಳೂರಿನಲ್ಲಿ ಸುಮಾರು coaching centre, ಸ್ಪರ್ಧಾತ್ಮಕ ತರಬೇತಿ ಕೇಂದ್ರಗಳಿದ್ದಾವೆ. ಅಮೋಘ ವರ್ಷಕ್ಕೆ ಯಾಕೆ ಬರಬೇಕು ಸರ್? ಇದು ಹೇಗೆ ನೀವು ಯಾವ ರೀತಿ ಅವ್ರಿಗೆ ಧೈರ್ಯನ ಧೈರ್ಯವನ್ನು ಕೊಡ್ತೀರಾ? ನೀವು ಯಾವ ರೀತಿ ಆ ಅಭ್ಯರ್ಥಿಯನ್ನು ಪ್ರಿಪೇರ್ ಮಾಡ್ತೀರಾ?
ಸೊ ಮೊದಲು ಬಂದಂಥ ಒಂದು ಒಬ್ಬ ಅಭ್ಯರ್ಥಿಗೆ ಅತ್ಯುತ್ತಮ ಗುಣಮಟ್ಟದ ಬೋಧನೆ ಹಾಗೂ ಅತಿ ಹೆಚ್ಚು ಅಭ್ಯರ್ಥಿಗಳು ಆಯ್ಕೆಯಾಗಿರ್ತಕ್ಕಂಥ ಒಂದು ಸಂಸ್ಥೆ ಅಂದರೆ ಸೊ ಬೀದರ್ನಿಂದ ಚಾಮರಾಜನಗರವರೆಗೆ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಮೋಘ ವರ್ಷದ ಸಕ್ಸಸ್ ಕ್ಯಾಂಡಿಡೇಟ್ಸ್ ಇದ್ದಾರೆ.
ಫೆಸಿಲಿಟೀಸ್ ಯಾವ ರೀತಿ ಇದೆ?
ಅದನ್ನು ಕಡಿಮೆ ಮೊತ್ತದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು
ಸರ್, ನಿಮ್ಮ ಲೈಬ್ರರಿ ಮತ್ತು ನೀವು ಓದುವಂಥ ಸ್ಥಳ ಮಾಡಿದಿರಲ್ಲ, ಸೊ ಅದನ್ನು ನೋಡಿದೆ.
ನಾನು ಆ ಒಂದು ಅವಕಾಶ ಪಡ್ಕೊಂಡಿರಲಿಲ್ಲ.
ಯಾವುದೇ ಒಂದು ವಿದ್ಯಾರ್ಥಿ ಕುತ್ಕೊಂಡ್ರು ಅಲ್ಲಿ ಅಂಧ ಅಭ್ಯರ್ಥಿಗಳು ಕೂಡ ಓದ್ತಾ ಇದ್ದಾರೆ. ಸರ್, ನಾನು ಕೂಡ ಬಂದಾಗಿಂದ ನೋಡ್ತಾ ಇದ್ದೀನಿ, ಇಲ್ಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು ಅಥವಾ ಲೆಕ್ಚರರ್ಸ್ ಆಗಿರ್ಬೋದು, ಸೊ ನೀವು ಕೂಡ ಆಗಿರ್ಬೋದು. ಸೊ ಯಾವೆಲ್ಲ ಕೋರ್ಸ್ಗಳಿಗೆ ತರಬೇತಿ ಸಿಗುತ್ತೆ? ಕೇವಲ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಲ್ಲ.
ಸೊ ಅವನು ಎಂಟು ಸಾವಿರ ಫೀಸನ್ನು ಏನು ಪೇ ಮಾಡಿರ್ತಾನೆ.
ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬರೂ ಕೂಡ ಸರ್ಕಾರಿ ನೌಕರಿ ಅನ್ನೋದು ಒಂದು ಕನಸಾಗಿರುತ್ತೆ. I A S ಆಗಬೇಕು, ಕೆ ಎ ಎಸ್ ಆಗಬೇಕು, ಪೊಲೀಸ್ ಆಗಬೇಕು, ಮತ್ತೆ ಬ್ಯಾಂಕ್ನಲ್ಲಿ ಕೆಲಸ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರ ಒಂದು ಕನಸಾಗಿರುತ್ತೆ. ಎಷ್ಟೋ ಜನ ತಂದೆ ತಾಯಂದಿರ ಒಂದು ಕನಸಾಗಿರುತ್ತೆ. ಆದ್ರೆ ಆ ಆ ಒಂದು ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಒಂದು ಗುರಿ ಇರಬೇಕು, ಅದರ ಹಿಂದೆ ಒಂದು ಗುರು ಇರಬೇಕು. ನಾವು ಏನೇ ಕೆಲಸ ಮಾಡಿದ್ರು ಕೂಡ ಸರಿಯಾದ ಮಾರ್ಗದರ್ಶನ ಬೇಕು. ಆ ಮಾರ್ಗದರ್ಶನ ಹೇಗೆ ಸಿಗುತ್ತೆ ಅಂದ್ರೆ ಅನುಭವ ಇರುವಂತಹ ವ್ಯಕ್ತಿಗಳಿಂದ ಸಿಗುತ್ತೆ. ಆದರೆ ಈ ಗುರಿ ಮತ್ತು ಗುರುಗಳನ್ನು ಆಯ್ಕೆ ಮಾಡಿಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಆ ಗುರುಗಳಿಗೆ ಅನುಭವ ಇರಬೇಕು ಮತ್ತು ಅಗಾಧವಾದಂಥ ಜ್ಞಾನ ಇರಬೇಕು. ಆ ಗುರುಗಳು ಕೊಡುವಂಥ ಮಾರ್ಗದರ್ಶನದಿಂದಲೇ ನಾವು ಯಶಸ್ಸನ್ನು ಕಾಣ್ಬೋದು. ಆ ಗುರುಗಳು ಎಲ್ಲಿ ಸಿಗ್ತಾರೆ ಅಂತ ನಾವು ಹುಡ್ಕೊಂಡು ಹೊರಟಾಗ ನಮಗೆ ಸಿಕ್ಕಿದಂಥದ್ದು Amoghavarsha ಸ್ಪರ್ಧಾತ್ಮಕ ತರಬೇತಿ ಕೇಂದ್ರ. Amoghavarsha ತರಬೇತಿ ಸಂಸ್ಥೆಯು ಕಳೆದ ಹತ್ತು ವರ್ಷಗಳಿಂದ ಅನುಭವ ಇರುವಂಥ ಸಂಸ್ಥೆ. ಅಷ್ಟೇ ಅಲ್ಲ, ಸಾವಿರದ ಆರುನೂರ ನಲವತ್ತೆಂಟಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಈ ಒಂದು Amoghavarsha ತರಬೇತಿ ಸಂಸ್ಥೆಯಿಂದ ತರಬೇತಿಯನ್ನು ಪಡೆದು ಸರ್ಕಾರಿ ನೌಕರಿಯಲ್ಲಿ ಇವಾಗ ಕಾರ್ಯನಿರ್ವಹಿಸುತ್ತಿದ್ದಾರೆ, ಸರ್ಕಾರಿ ನೌಕರಿಯನ್ನು ಪಡೆದಿದ್ದಾರೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ Amoghavarsha ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ರಾಮಣ್ಣ ಗೌಡ ಅವರನ್ನು ಭೇಟಿ ಮಾಡೋಣ ಬನ್ನಿ. ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ ಸರ್.
ಹಾಂ ನಮಸ್ತೆ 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 ಸರ್.
ಸರ್, ನಿಮ್ಮ ಇನ್ಸ್ಟಿಟ್ಯೂಟಲ್ಲಿ ಒಂದು ಹೆಮ್ಮೆ ಏನಂದರೆ ಅಂಧ ವ್ಯಕ್ತಿಗಳು ಅಂದರೆ ಅಂಧ ಅಭ್ಯರ್ಥಿಗಳು ಕೂಡ ಓದ್ತಾ ಇದ್ದಾರೆ. ಸೊ ಮತ್ತು ಬೇರೆ ಬೇರೆ ಜಿಲ್ಲೆ ಅಲ್ಲಿಂದಲೂ ಕೂಡ ಬರ್ತಾ ಇದ್ದಾರೆ.
ಎಸ್
ಸೊ ಮೊದಲನೇದಾಗಿ ಹತ್ತು ವರ್ಷದ ಅನುಭವ ನಿಮಗೆ ಇದೆ. ಸೊ ಅಷ್ಟೇ ಅಲ್ಲದೆ ಸಾವಿರದ ಆರುನೂರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳನ್ನು ನೀವು ಸರ್ಕಾರಿ ನೌಕರಿಗೆ ಅಂದರೆ ಅವ್ರಿಗೆ ಪಡೆಯೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದೀರಾ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಎಸ್ ಸರ್, ಈ Amoghavarsha ಅನ್ನುವಂಥ ಒಂದು ಏನು ಸಂಸ್ಥೆ ಹುಟ್ಟಾಗ್ತೆ, ಇದು ನನಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯದಲ್ಲಿದ್ದಂಥ ಒಬ್ಬ ಕಟ್ಟಕಡೆಯ ಒಂದು ರೈತನ ಮಗ, ಕೂಲಿ ಕಾರ್ಮಿಕನ ಮಗನನ್ನು ತಲುಪುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು, ಅವರು ಕೂಡ I A S K A S ಅಧಿಕಾರಿಗಳಾಗಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಆರಂಭಿಸಿದಂಥ ಒಂದು ಸಂಸ್ಥೆ ಇದನ್ನು. ಬೇಸಿಕಲಿ ಇವತ್ತು ರಾಜ್ಯದಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಸೊ ಎಂಟು ಸಾವಿರದ ಫೀಸನ್ನು ಕಟ್ಟಲಿಕ್ಕೂ ಸಾಧ್ಯ ಇಲ್ಲದಿರುವಂಥ ಒಂದು ಕೆಲಸ, ಒಂದು ಅಷ್ಟು ಒಂದು ಕೆಳ ಹಂತದಲ್ಲಿದ್ದಾರೆ ಅದನ್ನು. ಇವತ್ತು Amoghavarsha ಕಳೆದ ಹತ್ತು ವರ್ಷಗಳಿಂದ ಇವತ್ತು ನಾವು ಸರ್ವೀಸನ್ನು ಕೊಡ್ತಾ ಬರ್ತಾ ಇದ್ದೀವಿ. ಸಂಸ್ಥೆ ಆರಂಭವಾದಾಗ ಬರೀ ಎರಡು ಸಾವಿರ ರೂಪಾಯಿಗಳಿಂದ ನಾನು ಒಂದು ಈ ಒಂದು ಕೋಚಿಂಗನ್ನು ಆರಂಭಿಸಿದ್ದು. ಸೊ ಎರಡು ಸಾವಿರದ ನಾಲ್ಕು ಸಾವಿರ, ನಾಲ್ಕು ಸಾವಿರದ ಎಂಟು ಸಾವಿರ ಹೀಗೆ ಬೆಳೀತಾ ಬೆಳೀತಾ ಬಂದು ಸೊ ಇವತ್ತು ಹತ್ತು ವರ್ಷ ಸೆಲೆಬ್ರೇಷನ್ ಮಾಡೋ ಸಂದರ್ಭದಲ್ಲೂ ಕೂಡ ಮತ್ತೆ ರಾಜ್ಯದಲ್ಲಿರ್ತಕ್ಕಂಥ ಒಂದು ಬಡ ಮಧ್ಯಮ ವರ್ಗ, ಎಸ್ ಸಿ ಎಸ್ ಟಿ ಹಿಂದುಳಿದ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಕೂಡ ಎಂಟು ಸಾವಿರ ರೂಪಾಯಿಗಳಿಗೆ ಒಂದು ತರಬೇತಿಯನ್ನು ಕೊಡ್ತಾ ಇದ್ದೀನಿ ಸರ್ ಅದನ್ನು. ಅಲ್ಲದೆ ಸೊ ಇದುವರೆಗೆ ರಾಜ್ಯದಲ್ಲಿ ಸಾವಿರದ ಆರುನೂರಕ್ಕೂ ಅಧಿಕ ಮಕ್ಕಳನ್ನು ಸರ್ಕಾರಿ ಹುದ್ದೆಗೆ ಸೊ ತಲುಪಿಸಿರುವಂಥ ಒಂದು ಸೇರಿಸ್ತಕ್ಕಂಥ ಒಂದು ಹೆಮ್ಮೆ Amoghavarsha ಸಂಸ್ಥೆದಾಗಿದೆ ಸರ್ ಅದನ್ನು. ಇದೆಲ್ಲವನ್ನು ಕೂಡ ನಾವು ಇಷ್ಟು ಕಡಿಮೆ ಮೊತ್ತದಲ್ಲಿ ಇಷ್ಟೆಲ್ಲ ಸೇವೆಯನ್ನು ಕೊಡ್ತಾ ಇದ್ದೀವಿ ಅಂದರೆ ಸೊ ಅದು ಏನಪ್ಪ ಅಂದರೆ ಸೇವಾ ಮನೋಭಾವವನ್ನು ಹೊಂದಿರುವಂಥದ್ದೇ ಇದಕ್ಕೆ ಸಾಕ್ಷಿ ಸರ್.
ಮುಂಚೆ ನಾವು ಇದು ಯಾವುದೇ ಥರ ಬ್ಯಾಕ್ಗ್ರೌಂಡು ನಮ್ಗೆ ಐಡಿಯಾಸ್ ಇರಲಿಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದರೆ ಒಂದು ಸ್ವಲ್ಪ ಭಯ ಇರುತ್ತೆ. ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಓಕೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅದು ನೆಕ್ಸ್ಟ್ ಇಲ್ಲಿಗೆ ಬಂದು ಅಡ್ಮಿಷನ್ ಆದಾಗಂತೂ ನನಗೆ ನಿಜವಾಗ್ಲೂ ಈ ಥರ ಒಂದು ಇನ್ಫಾರ್ಮೇಷನ್ ಕೊಡ್ತಾರೆ ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ನಾವು ಡಿಗ್ರಿ ಮಾಡಿದಾಗ ಇದ್ದಂಥ ಇನ್ಫಾರ್ಮೇಷನಲ್ಲೂ ಇಲ್ಲಿಗೆ ಬಂದಾಗ ನಾನು ಕಲಿತಂಥ ಇನ್ಫಾರ್ಮೇಷನ್ನು ತುಂಬ ಡಿಫ್ರೆನ್ಸ್ ಇದೆ. ಇದು ಇದೆಯಾ, ಈ ಥರ ಮಾಹಿತಿನೂ ಸಿಗ್ತಿದೆಯಾ ಅಂತ ನನಗೆ ಫಸ್ಟೇ ಗೊತ್ತಾಗಿದ್ದೆ ಇಲ್ಲಿ.
ಸರ್, ಬೆಂಗಳೂರಿನಲ್ಲಿ ಸುಮಾರು coaching centre, ಸ್ಪರ್ಧಾತ್ಮಕ ತರಬೇತಿ ಕೇಂದ್ರಗಳಿದ್ದಾವೆ. ಅಮೋಘ ವರ್ಷಕ್ಕೆ ಯಾಕೆ ಬರ್ಬೇಕು ಸರ್?
ಸರ್, ಒಂದು ಯಾಕೆ ಅಮೋಘ ವರ್ಷವನ್ನು ಸೆಲೆಕ್ಟ್ ಮಾಡಬೇಕು ಅಂತಂದರೆ, ಸೊ ಸ್ಪರ್ಧಾತ್ಮಕ ಶಿಕ್ಷಣದಲ್ಲಿ ಗುಣಾತ್ಮಕ ಕ್ರಾಂತಿ ಅನ್ನುವಂಥ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ನಾನು ಪಾಠ ಮಾಡ್ತಾ ಇದ್ದೀನಿ. ಅತಿ ಕಡಿಮೆ ಫೀಸು, ಅತಿ ಗುಣಮಟ್ಟದ ತರಬೇತಿ, ಸೊ ಅತ್ಯಂತ ದೀರ್ಘಾವಧಿಯ ತರಬೇತಿ. ಸೊ ಈ ಮೂರು ಅಂಶಗಳನ್ನು ಇಟ್ಕೊಂಡು ಸೊ ವಿದ್ಯಾರ್ಥಿಗಳಿಗೆ ಸೇವೆ ಮಾಡ್ತಾ ಇರೋದ್ರಿಂದ ಸೊ ವಿದ್ಯಾರ್ಥಿಗಳು Amoghavarsha ಚಾಯ್ಸ್ ಅನುಕೂಲ ಆಗುತ್ತೆ, ಅವ್ರಿಗೆ ಯಶಸ್ಸನ್ನು ಪಡೆಯೋಕ್ಕೆ ಒಂದು ಅನುಕೂಲ ಆಗುವಂಥದ್ದು ಸರ್.
ಇಲ್ಲಿ ಬಂದಾಗ ಯಾವ ಥರ ಓದಬೇಕು ಏನು ಅಂತೆಲ್ಲ ಗೊತ್ತಾಗಿ ಗೊತ್ತಾಯಿತು. ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋದಾದ್ರೂ ನನಗೆ ಬಯಾಲಜಿ ಅಷ್ಟೊಂದು ಐಡಿಯಾ ಇರಲಿಲ್ಲ. ಇಲ್ಲಿ ಗಂಗಾಧರ್ ಸರ್ ಕ್ಲಾಸ್ ಕೇಳೋದ್ರಿಂದ ತುಂಬ ಚೆನ್ನಾಗಿ ಅರ್ಥ ಆಗಿದೆ. History classes Chanesh sir, Satish sir ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ. ಯಾವ ಥರ ಬುಕ್ಸ್ ಓದಬೇಕು, ಯಾ ರೆಫರೆನ್ಸ್ ಬುಕ್ಸ್ ಆಗಲಿ, ಯಾವುದೇ ಡೌಟ್ಸ್ ಕೇಳಿದ್ರೂ ನೀಟಾಗಿ ಹೇಳ್ತಾರೆ. ಜಿಯೋಗ್ರಫಿ ರವಿ ಸರ್ ಮತ್ತು ರಾಮಣ್ಣಗೌಡ ಸರ್ ಕ್ಲಾಸಸ್ ತೊಗೊತಾರೆ. ಅವರು ಅಷ್ಟೇ ರಾಮಣ್ಣ ಸರ್ ಕ್ಲಾಸ್ ಕೇಳೋದ್ರಿಂದ ಕ್ಲಾಸಲ್ಲೇ ಒಂಥರ ಬಾಯಾಟಾಗಿರುತ್ತೆ. ತುಂಬ ತುಂಬ ರಿವೈಸ್ ಮಾಡಿ ತುಂಬ ಚೆನ್ನಾಗಿ ಅರ್ಥ ಆಗೋ ಥರ ಇದು ಮಾಡ್ತಾರೆ. ಮನೆಗೆ ಹೋಗಿ ಇನ್ನೊಂದ್ಸಲಿ ರಿಸ ರಿವೈಸ್ ಮಾಡೋದ್ರಿಂದ ಸಾಕು, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನನಗನ್ಸುತ್ತೆ Amoghavarsha ಸೆಲೆಕ್ಟ್ ಮಾಡಿ ನಾನು ತು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ. ನನ್ನ ಡ್ರೀಮ್ನ ಅಚೀವ್ ಮಾಡೋದಕ್ಕೆ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಅಂತ ಅಂದ್ಕೊಂಡಿದ್ದೀನಿ. ಟೀಚರ್ಸ್ ಎಲ್ಲ ತುಂಬ ಎಕ್ಸ್ಪರ್ಟೈಸ್.
ಸರ್, ಈಗ coaching ಸೆಂಟರ್ಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ, ಮತ್ತು ಬೇರೆ ಬೇರೆ ತಾಲೂಕುಗಳಿಂದ ಬರ್ತಾರೆ, ಎಷ್ಟೋ ಜನ ಬಡವರು ಬರ್ತಾರೆ, ಮಧ್ಯಮ ವರ್ಗದವರು ಬರ್ತಾರೆ. ಅವರಿಗೆ ಹೇಗೆ ಇಲ್ಲಿ ಈಗೆಲ್ಲ ಫೆಸಿಲಿಟೀಸ್ ಯಾವ ರೀತಿ ಇದೆ ಮತ್ತು ಅವರನ್ನು ನೀವು ಹೇಗೆ ಟ್ರೀಟ್ ಮಾಡ್ತೀರಾ?
ಎಸ್ ಸರ್, ಕಳೆದ ಹತ್ತು ವರ್ಷಗಳಿಂದ Amoghavarshaದಲ್ಲಿ ಸೊ ಬೀದರ್ನಿಂದ ಚಾಮರಾಜನಗರವರೆಗೆ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳ ಅಭ್ಯರ್ಥಿಗಳು ಕೂಡ ಬಂದು ಇವತ್ತು ಕಲಿತು ಹೋಗಿದ್ದಾರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ Amoghavarshaದ ಸಕ್ಸಸ್ ಕ್ಯಾಂಡಿಡೇಟ್ಸ್ ಇದ್ದಾರೆ ಅದನ್ನು. ಸೊ ಅವರೆಲ್ಲರಿಗೂ ಕೂಡ ಇವತ್ತು Amoghavarsha ಈ ಹತ್ತು ವರ್ಷ ಆಚರಣೆ ಮಾಡುವ ಸಂದರ್ಭದಲ್ಲಿ ಸೊ ಗುಣಮಟ್ಟದ ಒಂದು ಶಿಕ್ಷಣವನ್ನು ಕೊಡೋದಷ್ಟೇ ಅಲ್ಲದೆ ಅವರಿಗೆ ಸೊ ಉಳ್ಕೊಳ್ಳಿಕ್ಕೆ ಊಟ, ವಸತಿ, ನಂತರ ಲೈಬ್ರರಿ ಫೆಸಿಲಿಟೀಸ್ ಇವೆಲ್ಲವನ್ನು ಕೊಡ್ತಾ ಇದ್ದೀವಿ ಸರ್ ಅದನ್ನು. ಸೊ ಲೈಬ್ರರಿ ಫೆಸಿಲಿಟೀಸ್ ಸಾವಿರದ ನೂರು ರೂಪಾಯಿಗಳಲ್ಲಿ ಸೊ ಅವರಿಗೆ ಒಂದು ತಿಂಗಳ ಲೈಬ್ರರಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಐದು ಸಾವಿರ ರೂಪಾಯಿಗಳಲ್ಲಿ ಊಟ, ವಸತಿ ಮತ್ತು ಅವ್ರಿಗೆ ಪಿ ಜಿ ಅಕಾಮಿಡೇಷನ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ನಂತರ ಅವ್ರಿಗೆ ಎಂಟು ಸಾವಿರ ರೂಪಾಯಿಗಳಲ್ಲಿ ತರಬೇತಿಯನ್ನು ಕೊಡ್ತಾ ಇದ್ದೀವಿ ಸರ್ ಅದನ್ನು. ಸೊ ಕೇವಲ ಸೊ ಕಡಿಮೆ ಮೊತ್ತದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿರುವಂಥ ರಾಜ್ಯದ ಏಕೈಕ ಸಂಸ್ಥೆ Amoghavarsha sir.
Two attempts prelims ಬರೆದಿದ್ದೆ ಯು ಪಿ ಎಸ್ ಸಿ, ಅದರಲ್ಲಿ ಒಳ್ಳೆ ರಿಸಲ್ಟ್ ಕೂಡ ಬಂದಿತ್ತು. ಸೊ Amoghavarshaದಲ್ಲಿರುವಂಥ ಒಳ್ಳೆ ಫ್ಯಾಕಲ್ಟೀಸ್ ಆ್ಯಂಡ್ ಗುಡ್ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಯೂಸ್ ಮಾಡಿಕೊಂಡು ನನ್ನ ಕಮಿಟ್ಮೆಂಟು, ಕಾನ್ಫಿಡೆನ್ಸು ಮತ್ತು ಕನ್ಸಿಸ್ಟೆನ್ಸಿಯನ್ನು ಜಾಸ್ತಿ ಮಾಡುವಂಥ ಎಲ್ಲ ಫೆಸಿಲಿಟೀಸು ಈ coaching ಸೆಂಟ್ರಲ್ಲಿದೆ. I urge ಎಲ್ಲರಿಗೂ ಕೂಡ ಇದನ್ನು ಉಪಯೋಗ ಪಡಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ. Thank you.
Sir, ನಿಮ್ಮ ಲೈಬ್ರರಿ ಮತ್ತು ನೀವು ಓದುವಂಥ ಸ್ಥಳ ಮಾಡಿದಿರಲ್ಲ, ಸೊ ಅದನ್ನು ನೋಡಿದೆ ತುಂಬ ಒಂದು ಅಚ್ಚುಕಟ್ಟಾಗಿತ್ತು. ಅದು ಯಾವ ರೀತಿ ನೀವು ಪ್ರಿಪೇರ್ ಮಾಡಿದ್ರಿ?
ಎಸ್ ಸರ್, ಓದುವಂಥ ಅಭ್ಯರ್ಥಿಗೆ ಓದುವಂಥ ಪರಿಸರ ಬಹಳ ಮುಖ್ಯ. ಪರಿಸರ ಸರಿಯಾಗಿಲ್ಲದೆ ಹೋದರೆ ಸೊ ಓದುವಂಥ ಒಂದು ಫೋಕಸ್ ಆ ಒಂದು ಬಹುಮುಖ್ಯ ಇರ್ತಕ್ಕಂಥ ವಿದ್ಯಾರ್ಥಿಗೆ ಸಿಗೋದಿಲ್ಲ. ಅಂಥ ಓದುವಂಥ ಪರಿಸರವನ್ನು ನಾವು ಸೊ ಅತ್ಯುತ್ತಮವಾಗಿ ಇಟ್ಕೊಂಡ್ರೆ ರಿಸಲ್ಟ್ ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ ಸರ್ ಅದನ್ನು. ಆ ಒಂದು ರಿಸಲ್ಟ್ ಕೊಡುವ ಉದ್ದೇಶಕ್ಕೋಸ್ಕರವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಒಂದು ಕ್ಯೂಬಿಕ್ ಸಿಸ್ಟಮನ್ನು ಮಾಡಿಸಿ ಅಲ್ಲೇ ಒಂದು ಎಲ್ ಇ ಡಿ ಲೈಟನ್ನು ಕೊಟ್ಟು ಅವನಿಗೆ ಅದರ ಮುಂಭಾಗದಲ್ಲಿ ಅವನಿಗೆ ಬರೀಲಿಕ್ಕೆ ಸೊ ಬರೆದಂಥ ಪಾಯಿಂಟನ್ನು ಟ್ಯಾಗ್ ಮಾಡಲಿಕ್ಕೆ ಒಂದು ನೋಟಿಸ್ ಬೋರ್ಡನ್ನು ಕೊಟ್ಟು ವಿತ್ ವೈಫೈ ಫೆಸಿಲಿಟೀಸ್ ಕೊಟ್ಟು ಚಾರ್ಜಿಂಗ್ ಫೆಸಿಲಿಟೀಸ್ ಕೊಟ್ಟು ಅವನು ಲ್ಯಾಪ್ಟಾಪ್ ಯೂಸ್ ಮಾಡಲಿಕ್ಕೆ ಏನು ಬೇಕು ಅವಕಾಶವನ್ನು ಕೊಟ್ಟು ಸೊ ಕ್ಲೋಸ್ಡ್ ಇರ್ತಕ್ಕಂಥ ಒಂದು ಕ್ಯೂಬಿಕ್ ಸಿಸ್ಟಮನ್ನು, ಲಾಕರ್ ಸಿಸ್ಟಮನ್ನು ಕೊಟ್ಟಿದ್ದೀನಿ. ಇದು ರಾಜ್ಯದಲ್ಲೇ ಒಂದು ಅತ್ಯುತ್ತಮ ಇರ್ತಕ್ಕಂಥ ಮಾದರಿ ಒಂದು ಲೈಬ್ರರಿ. ಅಂಥ ಲೈಬ್ರರಿಯಲ್ಲಿ ಸೊ ಇವತ್ತು ನಮ್ಮ ಮಕ್ಕಳಿಗೆ ಓದಲಿಕ್ಕೆ ಏನು ಬೇಕೋ, ಫೋಕಸ್ ಮಾಡಲಿಕ್ಕೆ ಏನು ಬೇಕೋ ಅವಕಾಶ ಮಾಡಿಕೊಟ್ಟಿದ್ದೀನಿ. ಇದು ನಾನು ಆ ಒಂದು ಅವಕಾಶ ಪಡ್ಕೊಂಡಿರಲಿಲ್ಲ, ಮುಂದಿನ ಜನರೇಷನ್ ಪಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಕೆಲಸವನ್ನು ಮಾಡಿದ್ದೀನಿ ಸರ್ ಅದನ್ನು.
ಸರ್, ನಾನು ಕೂಡ ನೋಡಿದೆ ಲೈಬ್ರರಿ, ಆ ಓದುವಂಥ ಸ್ಥಳ ಏನಿದೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀರ. ಆ ಯಾವುದೇ ಒಂದು ವಿದ್ಯಾರ್ಥಿ ಕೂತ್ಕೊಂಡ್ರು ಅಲ್ಲಿ ಸೊ ನನಗೆ ಓದಬೇಕು ಅನ್ನೋ ಒಂದು ಮನಸ್ಸು ಬರುತ್ತೆ. ಅದು ನಿಮ್ಮ ಮೈಂಡ್ಗೆ ಹೆಂಗೆ ಬಂತು ಸರ್?
ಸರ್, ನಾವೆಲ್ಲ ಈಗ ಕಳೆದ ಇಪ್ಪತ್ತು ವರ್ಷಗಳಿಂದ ಓದಬೇಕಾದ್ರೆ ನಮ್ಮ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಮರದ ಕೆಳಗೆ, ಸೊ ಯಾವುದೋ ಒಂದು ಸೊ ಮನೆಯಲ್ಲಿರ್ತಕ್ಕಂಥ ಯಾವುದೋ ಒಂದು ಕೋಣೆಯಲ್ಲಿ ಕೂತ್ಕೊಂಡು ನಾವು ಓದ್ತಾ ಇದ್ದೇವೆ ಸರ್. ಅದನ್ನು ನಾವು ಅನುಭವಿಸಿದ ಸಮಸ್ಯೆಗಳನ್ನು ನನ್ನ ಮುಂದಿನ ಜನರೇಷನ್ ಅನುಭವಿಸಬಾರ್ದು ಅನ್ನುವಂಥ ಒಂದು ಯೋಚನೆ ಇಟ್ಕೊಂಡು ಮಾಡಿದಂಥ ಒಂದು ಸಂಸ್ಥೆ ಸರ್ ಅದು.
ಸರ್, ಏನಂದರೆ ಇಲ್ಲಿ ಸ್ಟೂಡೆಂಟ್ಸ್ ಒಪಿನಿಯನ್ ಏನಿರುತ್ತೆ ಅಲ್ಲಿ ಫಸ್ಟು ಪ್ರಿಯಾರಿಟೀಸನ್ನು ಕೊಡ್ತಾರೆ.
ಸರ್, ಯಾವುದೇ ಒಬ್ಬ ಅಭ್ಯರ್ಥಿ ನಿಮ್ಮ ಒಂದು ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಷನ್ಗೆ ಅಂದರೆ Amoghavarsha coaching ಸೆಂಟರ್ಗೆ ಬಂದರೆ ನೀವು ಯಾವ ರೀತಿ ಅವ್ರಿಗೆ ಧೈರ್ಯನ ಧೈರ್ಯವನ್ನು ಕೊಡ್ತೀರಾ? ನೀವು ಯಾವ ರೀತಿ ಆ ಅಭ್ಯರ್ಥಿಯನ್ನು ಪ್ರಿಪೇರ್ ಮಾಡ್ತೀರಾ?
ಎಸ್ ಸರ್, ಯಾವುದೇ ಒಬ್ಬ ಅಭ್ಯರ್ಥಿಯ ಸಕ್ಸಸ್ ನಿಂತಿರೋದು ಅವನ ಮೈಂಡ್ ಸೆಟ್ ಮೇಲೆ.
ಹೌದು, ಖಂಡಿತ.
ಆ ಮೈಂಡ್ ಸೆಟ್ಟನ್ನು ನಾವು ಕರೆಕ್ಟಾಗಿ ಸೆಟ್ ಮಾಡಿದ್ರೆ ಉಳಿದಂಥ ಎಲ್ಲ ಅಂಶಗಳು ಕೂಡ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಅವಕಾಶ ಆಗುತ್ತೆ ಸರ್ ಅದನ್ನು.
ಹಾಂ ಸರ್.
ಸೊ ಮೊದಲು ಬಂದಂಥ ಒಂದು ಒಬ್ಬ ಅಭ್ಯರ್ಥಿಗೆ ಅವನಿಗೆ so just motivation class from the success candidates. ಎರಡನೇದು, ಸೊ ನಾವು ಬಂದಂಥ ಕ್ಯಾಂಡಿಡೇಟ್ಗಳಿಗೆ ಸೊ ಕೆಲವು ಪರ್ಸ್ನಲ್ ಅವ್ರಿಗೇನು ಇಶ್ಯೂಸ್ ಇದ್ದರೆ ಸೆಲೆಕ್ಟಿವ್ ಮಾಡಿ ಸೊ ಅವನಿಗೆ ಪರ್ಸ್ನಲಿ ಗೈಡ್ಲೈನ್ಸ್. ನೆಕ್ಸ್ಟ್, ಇನ್ನು ಯಾರಿಗೆ ಏನಾದರೂ ಡೌಟ್ಗಳಿದ್ದರೆ ಅವ್ರಿಗೆ ಪರ್ಸ್ನಲಿ ಸೊ ಕೌನ್ಸಿಲಿನ ಕೌನ್ಸಿಲಿಂಗನ್ನು ಕೊಡುವಂಥದ್ದು. ಅದನ್ನು ಪ್ರತಿ ವಾರಕ್ಕೆ ಒಂದು ಬಾರಿ ಸೊ ಅವರ ಟೆಸ್ಟ್ ಸೀರೀಸ್ ಆದ ನಂತರ, ಟೆಸ್ಟ್ ಸೀರೀಸ್ ಆದಮೇಲೆ ಹಾಗೆ ಪರ್ಸ್ನಲ್ ಗೈಡ್ಲೈನ್ಸ್ ಕೊಡುವಂಥದ್ದನ್ನು ಮೆಂಟರ್ಶಿಪ್ ವ್ಯವಸ್ಥೆಯನ್ನು ಮಾಡಿರ್ತೀವಿ ಸರ್ ಅದನ್ನು.
ಹಾಂ ಹಾಂ ಹಾಂ
ಸೊ ಮೂವತ್ತು ಜನಕ್ಕೆ ಒಬ್ಬ ಮೆಂಟರ್ ಇರ್ತಾರೆ. ಆ ಮೂವತ್ತು ಜನಕ್ಕೆ ಒಬ್ಬ ಮೆಂಟರ್ ಅವರ ಪರ್ಸನಲ್ ಕೇರ್ ಟೇಕರ್.
ಹಾಂ ಹಾಂ
ಯಾವ ಸಮಸ್ಯೆ ಇದೆ, ಏನು ಸಮಸ್ಯೆ ಇದೆ, ಏನಾಗ್ತಾ ಇದೆ ಅವರ ಬಗ್ಗೆ ಚರ್ಚೆ ಮಾಡಿ ಸೊ ಅವ್ರನ್ನ ಮಾಹಿತಿನ ಕಲೆಕ್ಟ್ ಮಾಡಿ ಸೊ ಗೈಡ್ ಮಾಡುವಂಥದ್ದು, ಸಮಸ್ಯೆಯನ್ನು ಅಲ್ಲೇ ಬಗೆಹರಿಸಿ ಮಾರ್ಗದರ್ಶನ ಮಾಡುವಂಥದ್ದು. ಸೊ ಅಂತ ಎಕ್ಸ್ಲೇಟರ್ ಅಂದರೆ ಅವ್ರನ್ನ ವೇಗೋರ್ಧಕ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಅಮೋಘ ವರ್ಷದಲ್ಲಿ ಮಾಡ್ತಾ ಇದ್ದೀವಿ ಸರ್ ಅದನ್ನು.
ಖಂಡಿತವಲ್ಲ, ಒಂದು ಒಳ್ಳೆಯ ವಿಷಯ ಸರ್.
ಕನ್ನಡ ಮೀಡಿಯಮಿಂದನೇ I I A ಎಸ್ವರೆಗೂ ಬರಿಬೋದಂತ ಒಂದು ಇನ್ಫ್ಲೂಯೆನ್ಸ್ ಮಾಡಿದ್ರು. ಸತೀಶ್ ಸರ್ರು ಅವರು ಕನ್ನಡದ ಕನ್ನಡ ಮೀಡಿಯಮಲ್ಲೇ ಎಕ್ಸಾಮ್ ಬರೆದು ಹನ್ನೆರಡು ಎಕ್ಸಾಮನ್ನು ಕ್ರ್ಯಾಕ್ ಮಾಡಿದ್ದಾರೆ. ಆ ಥರ ಇನ್ಫ್ಲೂಯೆನ್ಸ್ ಮಾಡಿದ್ರು. ಆಮೇಲೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಇದು ಒಳ್ಳೆ ಗುಡ್ coaching centre ಇದೆ ಅಂತ. ಇಲ್ಲಿರ್ತಕ್ಕಂಥ ಫ್ಯಾಕಲ್ಟೀಸ್ ಹೇಗಿದ್ದಾರಪ್ಪ ಅಂದರೆ ಎಲ್ಲರೂ ಪ್ರತಿಯೊಂದು ಮೂಮೆಂಟನ್ನು ಇನ್ ಮೋಟಿವೇಶನ್ ಕೊಡ್ತಿರ್ತಾರೆ, ಕ್ಲಾಸ್ನ ಹೇಗೆ ಅಟೆಂಡ್ ಮಾಡಬೇಕಂತ ಎಲ್ಲ ಇನ್ಫ್ಲೂಯೆನ್ಸ್ ಮಾಡ್ತಿರ್ತಾರೆ. ಎಷ್ಟೇ ಬಾರಿ ಆದರೂ ಕ್ಲಾಸ್ಗಳನ್ನ ಕೇಳ್ಕೊಬೋದು. ನಮ್ಗೆ ಇನ್ನೊಂದು ಫೆಸಿಲಿಟಿ ಏನಪ್ಪ ಅಂದರೆ ಇಲ್ಲಿ ಲೈಬ್ರರಿ ಫೆಸಿಲಿಟಿ ಇದೆ. ಲೈಬ್ರರಿ ಫೆಸಿಲಿಟಿ ಮತ್ತು hostel facility with hostel facility ಮತ್ತು ರಿಪಿಟೇಟಿವ್ ಕ್ಲಾಸ್ಗಳನ್ನ ಕೊಡ್ತಿರೋದ್ರಿಂದ ಕೊಡ್ತಿರೋದ್ರಿಂದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಇಲ್ಲಿ ತುಂಬ ಉಪಕಾರ ಆಗ್ತಿದೆ.
ಸರ್, ಇನ್ನೊಂದು ಮೇಯ್ನಾಗಿ ನನಗೆ ಇದನ್ನ ಕೇಳಲೇಬೇಕು ಅಂತ ಅಂದ್ಕೊಂಡಿದ್ದೆ, ಮತ್ತು ತಮಗೆ ತುಂಬ ಡೌಟ್ ಇತ್ತು, ನಾನು ಯೋಚನೆ ಮಾಡ್ತಾ ಇದ್ದೆ. ಕೆ ಎಸ್ ಇಂದ ಬೇರೆ ಎಲ್ಲ ಪರೀಕ್ಷೆಗೆ ತರಬೇತಿಗೂ ಕೇವಲ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಲ್ಲ, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಪ್ಪತ್ತು, ಮೂವತ್ತು, ಐವತ್ತು ಮತ್ತು ಒಂದು ಲಕ್ಷ ಈ ರೀತಿಯಾಗಿ ಚಾರ್ಜಸನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಒಂದು ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಷನಲ್ಲಿ ಕೇವಲ ಎಂಟು ಸಾವಿರ ರೂಪಾಯಿಗೆ ಕೆ ಎಸ್ ಲೆವೆಲ್ಗೆ ಕೊಡ್ತಾ ಇದ್ದೀರಲ್ಲ ಸರ್, ಇದು ಹೇಗೆ?
ಸೇವೆ ಮಾಡುವಂಥ ಮನೋಭಾವನೆ ಇದ್ದರೆ ಎಲ್ಲವೂ ಸಾಧ್ಯ, ಆಗದೇ ಇರುವಂಥ ಕೆಲಸ ಯಾವುದೂ ಇಲ್ಲ.
ಹಾಂ ಹಾಂ
ಸೊ ಇಂಥ ಒಂದು ಸೇವೆಯನ್ನು ಗುರಿಯಾಗಿಟ್ಕೊಂಡು Amoghavarsha ಸಂಸ್ಥೆ ಸ್ಥಾಪನೆ ಆಗಿರೋದು. ಸೇವೆಯೇ ಪರಮೋಚ್ಚ ಗುರಿ ಅಂತ ಇಟ್ಕೊಂಡು Amoghavarshaವನ್ನು ಕಟ್ಟಿರೋದು. ಸೊ ಅಂಥ ಸೇವೆಯನ್ನು ಆಧಾರವಾಗಿಟ್ಕೊಂಡು ಕಂಪ್ಲೀಟಾಗಿ ಇವತ್ತು ನಾನು ಸೊ ನಮ್ಮ ಕಂಪ್ಲೀಟ್ ಕೆ ಎ ಎಸ್ ಪ್ರಿಲಿಮ್ಸಿಂದ ಇಟ್ಕೊಂಡು ಇತರೆ ಗ್ರೂಪ್ ಸಿ ಎಕ್ಸಾಮ್ಸ್ಗಳವರೆಗೆ ಇರ್ತಕ್ಕಂಥ ಎಲ್ಲ ತರಬೇತಿಯನ್ನು ಎಂಟು ಸಾವಿರದಲ್ಲಿ ಕೊಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮಲ್ಲಿ ಪಾಠ ಮಾಡುವ ಎಲ್ಲ ಲೆಕ್ಚರರ್ಸ್ ಕೂಡ ಸಕ್ಸಸ್ ಕ್ಯಾಂಡಿಡೇಟ್ ಇದ್ದಾರೆ. ಸೊ ಎಲ್ಲರೂ ಕೂಡ ಅವರು ಎಲ್ಲರೂ ಕೂಡ ಸೇವೆಯಿಂದ ಸೇವಾ ಮನೋಭಾವದಿಂದ ಪಾಠ ಮಾಡ್ತಾರೆ. ಸೊ ಲೆಕ್ಚರರ್ಸ್ ಒಂದು ಟೀಮಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅವರು ಕೂಡ ಒಂದು ಸರ್ವಿಸ್ ಮೋಟೋ ಇಟ್ಕೊಂಡು ಪಾಠ ಮಾಡ್ತಾ ಇರೋದ್ರಿಂದ, ಯಾರು ಕೂಡ ಪ್ರಾಫಿಟನ್ನು ಗಮನ ಇಟ್ಕೊಂಡೇ ಇರೋದ್ರಿಂದ, ಸೊ ಮಕ್ಕಳನ್ನ ತೆಗೆದುಕೊಳ್ಳುವಂಥ ಎಂಟು ಸಾವಿರ ರೆಂಟನ್ನು ಕಟ್ಟಲಿಕ್ಕೆ ಅಷ್ಟೇ ಬಳಸ್ತೀವಿ. ಉಳಿದಿರುವಂಥ ನಾವೆಲ್ಲ ಪಾಠ ಮಾಡೋದು ಕೂಡ ಸರ್ವಿಸ್ ಅಂತ ಪಾಠ ಮಾಡ್ತಾಯಿದ್ದೀವಿ ಸರ್. ಆ ಸೇವಾ ಮನೋಭಾವದಿಂದ ಇವತ್ತು Amoghavarsha ಸೊ ಇವತ್ತು ಭದ್ರವಾಗಿ ನೆಲೆ ನಿಂತಿದೆ ಸರ್. ಅದನ್ನು
ಸರ್, ನಾನು ಕೂಡ ನಿಮ್ಮ ಕ್ಲಾಸ್ ರೂಮಲ್ಲಿ ಕ್ಲಾಸ್ ನಡೀತಾ ಇತ್ತು. ಸೊ ಕ್ಲಾಸ್ ಮುಗಿದ ಮೇಲೆ ಈಚೆ ಬಂದಂಥ ವಿದ್ಯಾರ್ಥಿಗಳನ್ನು ಕೇಳಿದೆ, ಇಲ್ಲಿಗೆ ಯಾಕೆ ಬಂದ್ ಬಂದ್ರಿ ಅಂತ ನಾನು ಕೇಳಿದೆ. ಅದರಲ್ಲಿ ಅವರು ಹೇಳಿದ್ರು, ಇಲ್ಲಿ the best, ಬೆಂಗಳೂರಲ್ಲಿ the best institution ಅಂತ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಅವರೇ ಕೇಳ್ತಾ ಇದ್ದಾರೆ. ಸೊ ಓಕೆನಾ, ಅವ್ರು ಎಷ್ಟು ಖುಷಿಯಿಂದ ಹೇಳ್ತಾ ಇದ್ದಾರೆ ಅಂದರೆ, ಸೊ ಅದನ್ನು ಅವ್ರಿಗೆ ನಾವು ಎಕ್ಸ್ಪ್ರೆಸ್ ಮಾಡೋದಕ್ಕಾಗಲ್ಲ ಸರ್. ಅದರಿಂದ ಇಷ್ಟು ಒಳ್ಳೆ ಸೇವೆನ ಹೇಗೆ ಕೊಡೋದಕ್ಕೆ ಸಾಧ್ಯ ಸರ್?
ಅಂದರೆ ಸೊ ಈಗ ನಾವು the best Amoghavarsha best ಅಂತ ನಾನು ಹೇಳಬಾರ್ದು, ಪಾಠ ಕೇಳಿದಂಥ ಮಕ್ಕಳು ಹೇಳಬೇಕು, ಸಕ್ಸಸ್ ಕ್ಯಾಂಡಿಡೇಟ್ ಹೇಳಬೇಕು.
ಹೌದು ಹೌದು.
ಅದನ್ನು ನಾನು ನಿಜವಾಗಿ ಇವತ್ತು ಕೇಳಲಿಕ್ಕೆ ಇಷ್ಟಪಡ್ತೀನಿ ಹೊರತು ಹೇಳಲಿಕ್ಕೆ ಇಷ್ಟಪಡಲ್ಲ. ಎಲ್ಲೂ ಕೂಡ ಇದುವರೆಗೆ Amoghavarsha ನಂಬರ್ ಒನ್ ಅಂತ ಹೇಳಿಲ್ಲ ನಾನು ಅದನ್ನು. ಬಟ್ ಸೊ ಎಲ್ಲವೂ ಏನಪ್ಪ ನಮ್ಮ ವಿದ್ಯಾರ್ಥಿಗಳ ಬಾಯಿನಲ್ಲಿ ಬರಬೇಕದನ್ನು, ಅವತ್ತು Amoghavarsha ನಂಬರ್ ಒನ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ಕಾರ್ಯ ಹೇಗೆ ಸಾಧ್ಯ ಅಂದರೆ, ಸೊ ಕಂಪ್ಲೀಟಾಗಿ ನಾವು ಇವತ್ತೇನಪ್ಪ ಅಂತಂದರೆ, ಸೊ ಪಾಠ ಮಾಡುವ ಲೆಕ್ಚರರ್ಸ್ ಆಗಲೇ ಕಳೆದ ಒಂದು ಇದರಲ್ಲಿ ಪಾಯಿಂಟಲ್ಲಿ ಹೇಳಬೇಕಾದ್ರೂ ಕೂಡ ಹೇಳಿದ್ದೆ, ಎಲ್ಲರೂ ಕೂಡ ಸೊ ಸರ್ವೀಸಲ್ಲಿರುವಂಥವ್ರು ಫ್ರೀ ಆಫ್ ಕಾಸ್ಟಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ. ಸೊ ನಾವು ತಗೊಳ್ಳುವಂಥ ಫೀಸ್ ಏನಂತಂದರೆ ಅದು ರೆಂಟ್ ಪರ್ಪಸ್ ಮಾತ್ರ ಅಷ್ಟು ತೊಗೊಳೋದ ಕಡೆಗೆ, ಉಳಿದಿದ್ದೆಲ್ಲವೂ ಕೂಡ ನಾವೇನಪ್ಪ ಅಂದರೆ ಸೇವೆ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ ಅದನ್ನು ಖಂಡಿತವಾಗಿ. ಸೊ ಇಲ್ಲಿ ಎಲ್ಲ ಕೆಲಸವನ್ನು ಸೊ ಎಕ್ಸ್ಪೆನ್ಸ್ಗಳನ್ನು ನಮ್ಮ ಮಾಡುವಂಥ ಫ್ಯಾಕಲ್ಟಿಗಳೇ ಮ್ಯಾಕ್ಸಿಮಮ್ ಮ್ಯಾನೇಜ್ ಮಾಡಿ ಎಕ್ಸ್ಪೆನ್ಸನ್ನು ರೆಡ್ಯೂಸ್ ಮಾಡಿದ್ದೀವಿ ಸರ್. ಅದನ್ನು ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೆನ್ಸ್, ಅದರ್ ಎಕ್ಸ್ಪೆನ್ಸನ್ನು ಕಡಿಮೆ ಮಾಡಿ ಸೊ ಮಕ್ಕಳಿಂದ ಬಂದಂಥ ಹಣವನ್ನು ಅವ್ರಿಗೋಸ್ಕರನೇ ಬಳಸ್ತಾ ಇದ್ದೀವಿ. ಅಂದರೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ತೀವಲ್ಲ, ಅದನ್ನು ಮಕ್ಕಳ ದುಡ್ಡನ್ನು ಎಂಟು ಸಾವಿರ ರೂಪಾಯಿನ ಮಕ್ಕಳಿಗೆ ಅವ್ರಿಗೆ ಸೊ ವಾಪಸ್ ಕೊಡ್ತಾ ಇದ್ದೀವಿ ಅದನ್ನು. ಇದೆಲ್ಲವೂ ಕೂಡ ಆಗ್ತಾ ಇರೋದು ಸೊ ಒಳ್ಳೆಯ ಒಂದು ಸೇವಾ ಉದ್ದೇಶ ಇಟ್ಕೊಂಡಿದ್ರೆ ಹೊರತು ಲಾಭದ ಉದ್ದೇಶ ಇರೋದಲ್ಲ ಸರ್ ಅದನ್ನು.
ಫ್ರಮ್ ಬೇಸಿಕ್ಕಿಂದ ಕಲೀಲಿಕ್ಕೆ ತುಂಬ ಹೆಲ್ಪ್ ಆಗಿದೆ ಅಂತ. All these class, after hearing all these classes, ನನಗನ್ಸಿದ್ದೇನಂತ ಅಂದರೆ, we can do, like, for example, after coaching ಆಗಿದ ತಕ್ಷಣ, I mean classes ಆಗಿದ ತಕ್ಷಣ ನಾನು ಬೇಸಿಕ್ಸ್ನ ಮತ್ತೆ ರೆಫರ್ ಮಾಡೋ ಅವಶ್ಯಕತೆ ಇಲ್ಲ. I think I have chosen a best platform to learn and for prepare U P S C exam.
Sir, ನಾನು ಕೂಡ ಬಂದಾಗಿಂದ ನೋಡ್ತಾ ಇದ್ದೀನಿ, ಇಲ್ಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು ಅಥವಾ ಲೆಕ್ಚರರ್ಸ್ ಆಗಿರ್ಬೋದು, ಸೊ ನೀವು ಕೂಡ ಆಗಿರ್ಬೋದು, ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಸರ್. ಇದೆಲ್ಲ ನೋಡಿದಾಗ ಮಕ್ಕಳಿಗೂ ಕೂಡ, ಅಂದರೆ ಇಲ್ಲಿ ಬರುವಂಥವ್ರ ಅಭ್ಯರ್ಥಿ ಅಭ್ಯರ್ಥಿಗಳಿಗೂ ಕೂಡ ತುಂಬ ಖುಷಿ ಆಗುತ್ತೆ, ಕಲಿಯೋದಕ್ಕೂ ಕೂಡ ಲವಲವಿಕೆಯಿಂದ ಕಲಿತಾರೆ. ಸೊ ಈ ರೀತಿಯಾಗಿರುವಂಥ ವಾತಾವರಣ ಕ್ರಿಯೇಟ್ ಮಾಡಿಕೊಟ್ಟಿದ್ದೀರಾ. ಸೊ ನಿಮ್ಗಂತೂ ಒಂದು ಸೆಲ್ಯೂಟ್ ಮಾಡಲೇಬೇಕು sir.
Basically, I did not know anything regarding this uh, uh, government jobs that and all. So I joined here in Bangalore uh, Amoghavarsha institution. So sir guided uh, how to uh, read the books and uh, sir given the unlimited classes. So here uh, the notes it will be provided both in language like in Kannada and both in English. So the faculty is very friendly and there will be separate uh, guidance for the members. So there will be like crash courses. So nearby exams, if any updates, so they will provide like all updates and they will provide crash courses like a one week, two weeks, and with the minimal charges. So that entire in Karnataka, they, they are providing uh, just for eight thousand rupees for K A S prelims. In entire Karnataka, no coaching institute they will provide for this uh, minimal charges. So just they will take a donation like thirty thousand, forty thousand. So just they will provide a coaching within three months, four months, and they will uh, send uh, get back to your natives. But in Amoghavarsha, once you take admission here, you can uh, here number of unlimited of classes. So we, you can attract, you can attract uh, with all faculty faculties. The faculties, they are not uh, all like private members. So faculties here coming, they are all like government officials. So there will be very good, uh, they, they, the faculties having ten to fifteen years, uh, ten to fifteen years of experience in this field. So Amoghavarsha, the only coaching institution which is having institute, coaching institute, library, and that too co-P G. The co-P G, it is for girls and boys, only the one P G in Karnataka that providing with all C C T V uh, uh, footages, and we have library facilities so for twenty-four into seven. So once you get a admission uh, to this uh, Amoghavarsha institution, so not for K P C and P S I, so from I A S to till Group C, Group D, so you'll get all coaching, uh, all coaching just for minimal cost of eight thousand. Now for K S prelims they are providing eight thousand.
So Amoghavarsha coaching ಸೆಂಟರಲ್ಲಿ ಈ ಒಂದು ಇನ್ಸ್ಟಿಟ್ಯೂಟಲ್ಲಿ ಯಾವೆಲ್ಲ ಕೋರ್ಸ್ಗಳಿಗೆ ತರಬೇತಿ ಸಿಗುತ್ತೆ?
ಸರ್, Amoghavarsha ಸಂಸ್ಥೆ it's ultimate for all competitive exams. ರಾಜ್ಯದಲ್ಲಿರ್ತಕ್ಕಂಥ ಅತ್ಯಂತ ಕಟ್ಟಕಡೆಯ ಪರೀಕ್ಷೆ ಅಂತಂದರೆ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್. ಈ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಂದ ಇಟ್ಕೊಂಡು ಸೊ ಯು ಪಿ ಎಸ್ ಸಿವರೆಗೆ I A S exam ಅಂತ ಏನು ಕರಿತೀವಿ, ಯು ಪಿ ಎಸ್ ಸಿ ಎಕ್ಸಾಮ್ವರೆಗೆ ಎಲ್ಲ ಹಂತ ಪರೀಕ್ಷೆಗಳಿಗೂ ಕೂಡ ವಿವಿಧ ಹಂತಗಳಲ್ಲಿ ತರಬೇತಿ ಕೊಡ್ತಾ ಹೋಗ್ತೀವಿ ಅದನ್ನು. ಬಟ್ ಜನರಲ್ ಸ್ಟಡೀಸ್ ಕಾಮನ್ ಆಗಿರೋದ್ರಿಂದ ಅದು ಕಾಮನ್ನ ಕ್ಲಾಸ್ ಇರುತ್ತೆ. ಉಳಿದಂಥ ಒಂದು ಟಾಪಿಕ್ಗಳಿಗೆ ಸಪ್ರೇಟ್, ಈಗ ಪಿ ಎಸ್ ಐಗೆ ಪ್ರತ್ಯೇಕವಾಗಿ ಪೇಪರ್ ಒನ್ ಸಪ್ರೇಟ್ ಇರುತ್ತೆ, K P S C group ಸಿಗೆ ಸೊ ಕನ್ನಡ ಮತ್ತು ಇಂಗ್ಲೀಷ್ ಸಪ್ರೇಟ್ ನಾವು ಅದನ್ನು ತರಬೇತಿ ಕೊಡ್ತಾ ಹೋಗ್ತೀವಿ ಗ್ರಾಮರನ್ನು.
ಹೌದು ಹೌದು ಹಾಂ
ಅಗೇನ್ ಮತ್ತೆ ಸೊ ನಮ್ಮ ಯು ಪಿ ಎಸ್ ಸಿಲಿ ಬಂದಾಗ ಸಿ ಸ್ಯಾಟ್ ಅಂತ ಏನು ಕರಿತೀವಿ ಅದನ್ನು ಸಿ ಸ್ಯಾಟ್ ಪ್ರತ್ಯೇಕವಾಗಿ ತರಬೇತಿಯನ್ನು ಕೊಡ್ತೀವಿ.
ಹಾಂ,
ಸೊ ಕೆ ಎಸ್ ಅಲ್ಲಿ ಬಂದಾಗ ಎಕನಾಮಿಕ್ ಸರ್ವೆ ಅನ್ನೋದೇನು ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಭಾಗ ಇರುತ್ತೆ, ಕರೆಂಟ್ ಅಫೇರ್ಸ್ ಇರುತ್ತೆ ಕಡೆಗೆ. ಸೊ ಇವೆಲ್ಲವನ್ನು ಸಪ್ರೇಟ್ ಮಾಡಿ ಸೊ ಇತರೆ ಗ್ರೂಪ್ ಸಿ ಎಕ್ಸಾಮ್ಸ್ಗಳಿಗೆ ಕಂಪೇರ್ ಮಾಡ್ದೇ ಅದು ಪ್ರತ್ಯೇಕವಾಗಿ ಅವರಿಗೆ ಕೋಚಿಂಗನ್ನು ಕೊಡ್ತೀವಿ ಸರ್. ಅಂದರೆ Amoghavarsha it's ultimate for all competitive exams from P C to U P S C.
All in one ಥರ.
Yes sir, ಖಂಡಿತ ಸರ್. ಏಕೆಂದರೆ Amoghavarsha ಕಟ್ಟಿದ್ದು ವಿದ್ಯಾರ್ಥಿಗಳಿಂದ, ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಗಳಿಗೋಸ್ಕರನೇ ಹೊರತು ರಾಮನ್ಗೌಡನಿಗೋಸ್ಕರ ಅಲ್ಲ. ರಾಮನ್ಗೌಡ ಸೊ ಸಕ್ಸಸ್ ಯಾವುದೋ ಜಮಾನ ಆಗೋಗಿತ್ತು, ಬಟ್ ಇವತ್ತು ನಾನೇನಪ್ಪ ಕಟ್ಟಿದ್ದು, ಸೊ ರಾಜ್ಯದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಯು ಮಕ್ಕಳು ಕೂಡ ಅಧಿಕಾರಿಗಳಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕಟ್ಟದ್ನೇ ಹೊರತು ಲಾಭದ ಉದ್ದೇಶ ಅಲ್ಲ ಸರ್.
ಸರ್, Amoghavarsha ಒಂದು ಇನ್ಸ್ಟಿಟ್ಯೂಟ್ ಏನಿದೆ, ಸೊ ಇಲ್ಲಿಗೆ ಅಡ್ಮಿಷನ್ ಹೇಗೆ ಆಗಬೇಕು?
ಸೊ Amoghavarsha ಸಂಸ್ಥೆಯಲ್ಲಿ ಅಡ್ಮಿಷನ್ ತೊಗೊಳ್ಳೋದು ತುಂಬ ಸರಳ ವಿಚಾರ ಸರ್ ಅದನ್ನು. ಸೊ ಇಲ್ಲಿ ತುಂಬ ಬೇರೆ ಯಾವುದೇ ಕಾಂಪ್ಲಿಕೇಶನ್ ಇಲ್ಲ, ಗೊಂದಲ ಇಲ್ಲ. ಅದನ್ನು ನೇರವಾಗಿ ಆಫೀಸಲ್ಲಿ ಬಂದರೆ ಆಫೀಸಲ್ಲಿ ನಮ್ಮ ಏನೋ ಒಬ್ಬ ಆಫೀಸಲ್ಲಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟರ್ ಇರ್ತಾರೆ, ಒಂದು ಅಪ್ಲಿಕೇಶನ್ನ ಫಿಲ್ ಮಾಡಿ ಜಸ್ಟ್ ಅವ್ರಿಗೆ ಎನ್ರೋಲ್ ಮಾಡಿಕೊಂಡ್ರೆ ಅವ್ರಿಗೆ so I D card issue ಮಾಡ್ತೀವಿ. ಸಂಪೂರ್ಣವಾಗಿ ಅವ್ರಿಗೆ ಏನಪ್ಪ ಅಂದರೆ ಎಂಟು ಸಾವಿರ ರೂಪಾಯಿಗಳನ್ನ ಮಾತ್ರ ಪೇ ಮಾಡಿದ್ರೆ, ಸೊ ನೆಕ್ಸ್ಟ್ ಏನು ಪೇ ಮಾಡೋಂಗಿಲ್ಲ, ಎಂಟು ಸಾವಿರ ರೂಪಾಯಿಗಳಲ್ಲಿ ಮಾತ್ರ ಸಂಪೂರ್ಣವಾಗಿ ಒಂದು ವರ್ಷ ತರಬೇತಿ ಕೊಡ್ತೀನಿ ಅವ್ರಿಗೆ ಅದನ್ನು. ಸೊ ಬೆಳಗ್ಗೆ ಹತ್ತು ಗಂಟೆಗೆ ತರಗತಿಗಳು ಆರಂಭವಾದರೆ ರಾತ್ರಿ ಎಂಟು ಗಂಟೆವರೆಗೆ ನಿರಂತರವಾಗಿ ಸೊ ಮೂರು ಸೆಷನ್ಸಲ್ಲಿ ಕ್ಲಾಸ್ ಆಗ್ತಾ ಇರುತ್ತೆ ಅವ್ರಿಗೆ ಅದನ್ನು. ಸೊ ಅವನು ಎಂಟು ಸಾವಿರ ಫೀಸನ್ನು ಏನು ಪೇ ಮಾಡಿರ್ತಾನೆ ಅದು ಒಂದು ವರ್ಷದ ಅವಧಿಯ ಶುಲ್ಕ. ಅದರಲ್ಲಿ ಅವನಿಗೆ ಒಂದು ವರ್ಷದ ಅವಧಿಯಲ್ಲಿ ಅವ್ರಿಗೆ ಯಾವ ರೀತಿ ಮಾಡಿರ್ತೀವಿ ಅಂದರೆ ಅದರಲ್ಲಿ so K S prelims, so again ಮತ್ತೆ ಪಿ ಎಸ್ ಐ, ನಂತರ F D A, S D A, including P D O, including P C examination, ಐದು ಎಕ್ಸಾಮ್ಗಳಿಗೆ ಎಂಟು ಸಾವಿರ ರೂಪಾಯಿಗಳಲ್ಲಿ ತರಬೇತಿ ಕೊಡ್ತೀವಿ. ಒಂದು ಎಕ್ಸಾಮ್ಗೆ ಕಂಪೇರ್ ಮಾಡಿಕೊಂಡ್ರೆ ನಿಯರ್ ಬೈ ಒಂದೂವರೆಯಿಂದ ಎರಡು ಸಾವಿರ ಬರ್ಬೋದು ಸರ್. ಅದನ್ನು ಒಂದೂವರೆ ಎರಡು ಸಾವಿರ ರೂಪಾಯಿಗಳಲ್ಲಿ ಸೊ ಒಂದೊಂದು ಪರೀಕ್ಷೆಯ ಒಂದು ಇದನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ ಅದನ್ನು.
ಹೌದು ಸರ್, ಖಂಡಿತ ಖಂಡಿತ.
ಸೊ ಇದು ನನ್ನಂಥ ನಾನು ಅತ್ಯಂತ ಕಟ್ಟ ಕಡೆಯ ಹಂತದಿಂದ ಬಂದ ರಾಜ್ಯದಲ್ಲಿ ಅದನ್ನು ಕಡೆ ಅತ್ಯಂತ ಸಮಾಜದಲ್ಲಿ ಕೆಳ ಹಂತದಿಂದ ಬಂದಂಥ ಕಡೆಗೆ ನನ್ನಂಥ ಸಾವಿರಾರು ಮಕ್ಕಳು ರಾಜ್ಯದಲ್ಲಿದ್ದಾರೆ. ಅಂಥ ಕೆಳ ಹಂತದಿಂದ ಬರ್ತಕ್ಕಂಥ ಸಾವಿರಾರು ಮಕ್ಕಳು ಅನುಕೂಲ ಪಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ಅಮೋಘ ವರ್ಷದಲ್ಲಿ ಎಂಟು ಸಾವಿರ ರೂಪಾಯಿಗಳಿಗೆ ಐದನ್ನು ನಾವು ಐದು ಪರೀಕ್ಷೆಗಳಿಗೆ ತರಬೇತಿ ಕೊಡ್ತಾ ಇದ್ದೀವಿ ಸರ್. ಒಂದು ವಿಚಾರ ಏನು ಅಂತಂದರೆ, ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಮಾನ್ಯ ಅಧ್ಯಯನ ಅನ್ನೋದು ಒಂದು ಕಾಮನ್ ಆಗಿರುವಂಥ ವಿಷಯ. ಸೊ ಇದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಂದ ಹಿಡ್ಕೊಂಡು ಸೊ I A S ಎಕ್ಸಾಮ್ವರೆಗೆ general studies common ಆಗಿರೋದ್ರಿಂದ ಅಂಥ ಜನರಲ್ ಸ್ಟಡೀಸನ್ನು ನಾನು so maximum K S ಲೆವೆಲ್ಗೆ ಫೋಕಸ್ ಮಾಡಿ ಪಾಠ ಮಾಡೋಕ್ಕೆ ಶುರು ಮಾಡ್ತೀನಿ. Otherwise not for P C, P S I, F D S R ಅದನ್ನು. ಅದರಿಂದ ಇವತ್ತು ಸೊ ಅತಿ ಹೆಚ್ಚು ರಿಸಲ್ಟ್ ಬರ್ತದೆ ಬಹಳ ಮುಖ್ಯ ಇರ್ತಕ್ಕಂಥ ಫ್ರೆಂಡ್ಸ್. ಸೊ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಮೊತ್ತದಲ್ಲಿ ಅತ್ಯುತ್ತಮ ಗುಣಮಟ್ಟದ ಬೋಧನೆ ಹಾಗೂ ಅತಿ ಹೆಚ್ಚು ಅಭ್ಯರ್ಥಿಗಳು ಆಯ್ಕೆಯಾಗಿರ್ತಕ್ಕಂಥ ಒಂದು ಸಂಸ್ಥೆ ಅಂದರೆ Amoghavarsha ಅನ್ನೋದು ಇವತ್ತು ನನ್ನ ಒಂದು ಹೆಮ್ಮೆಯ ವಿಚಾರ.
ಖಂಡಿತ ಸರ್, ಖಂಡಿತ ಸರ್. ಯಾಕಂದರೆ ಬೇರೆ ಕಡೆಗಳಲ್ಲಿ ನಾನು ಕೂಡ ನೋಡಿದ್ದೀನಿ, ಕೇವಲ ಮೂರು ತಿಂಗಳಿಗೇ ಹತ್ತು ಸಾವಿರ ಇಪ್ಪತ್ತು ಸಾವಿರ ಈ ರೀತಿ ಚಾರ್ಜ್ ಮಾಡ್ತಾರೆ. ಸೊ ನಿಮ್ಮ ಒಂದು ಸಂಸ್ಥೆ ಏನಿದೆ ಒಂದು ವರ್ಷಕ್ಕೆ ಕೇವಲ ಎಂಟು ಸಾವಿರ ರೂಪಾಯಿ ಅಂದರೆ ಅದು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಒಂದು ಉತ್ತಮ ಅಂತಲೇ ಹೇಳ್ಬೋದು. ಸ್ನೇಹಿತರೆ, Amoghavarsha coaching ಸೆಂಟರ್ಗೆ ನೀವೇನಾದರೂ ಅಡ್ಮಿಷನ್ ಆಗಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಒಂದು ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ಅಥವಾ ವೆಬ್ಸೈಟ್ ಕೂಡ ಇರುತ್ತೆ, ವೆಬ್ಸೈಟಿಂದಲೂ ಕೂಡ ನೀವು ಹೆಚ್ಚಿನ ಇನ್ಫಾರ್ಮೇಷನ್ ತೊಗೋಬೋದು. ನೀವೇನಾದರೂ ಅಡ್ಮಿಷನ್ ಆಗಬೇಕು ಅಂತಂದರೆ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಮತ್ತು ಸ್ಕ್ರೀನ್ ಮೇಲೆ ಇರುತ್ತೆ, ಅಲ್ಲಿಂದ ಡೈರೆಕ್ಟಾಗಿ ಕಾಲ್ ಮಾಡಿ ನೀವು ಅಡ್ಮಿಷನ್ನ ಆಗ್ಬೋದು.